ಮತ್ತು ಪ್ರದೀಪ್ ಈಶ್ವರರು ಕಾಂಗ್ರೆಸ್ ಒಳಗಡೆ ಎಷ್ಟನೇ ಅವರು? ನೀವು ಬೇಕಿದ್ರೆ ಪರಮೇಶ್ವರ್ ಅವರೇನಾರು ಹೇಳಿದರೆ, ಡಿ ಕೆ ಶಿವಕುಮಾರ್ ಅವ್ರು ಹೇಳಿದರೆ, ಮುನಿಯಪ್ಪನವ್ರು ಹೇಳಿದ್ರೆ, ಮಹಾದೇವಪ್ಪನವ್ರು ಹೇಳಿದ್ರೆ, ಸತೀಶ್ ಜಾರಕಿಹೊಳಿ ಹೇಳಿದ್ರೆ ಸ್ವಲ್ಪ ಸೀರಿಯಸ್ನೆಸ್ ಇದೆ. ಈ ಪ್ರದೀಪ್ ಈಶ್ವರ್ ಅವರು ಅವ್ರ ಮಾತಿಗೆ ಯಾರು ಸೀರಿಯಸ್ ಆಗಿ ತಗೋತಾರೆ? ಯಾರೋ ಸೀರಿಯಸ್ ಆಗಿ ತಗೋತಾರ? ಚಿಕ್ಕಬಳ್ಳಾಪುರದಲ್ಲೇ ಯಾರೂ ಅವ್ರ ಮಾತನ್ನ ಸೀರಿಯಸ್ ಆಗಿ ತಗೊಳ್ಳಲ್ಲ. ಯಾರು ತಗೊಳ್ತಾರೆ ಅವ್ರ ಮಾತನ್ನ ಸೀರಿಯಸ್ ಆಗಿ?
ಸರ್, ಈಗ ಮಾಜಿ ಸಚಿವ ರಾಜಣ್ಣ ಅವರು ಹೇಳಿದ್ದಾರೆ, ಕಾಂಗ್ರೆಸ್ನಲ್ಲಿ ಸೇಮ್ ಕಿತ್ತಾಟ ಆಗ್ತಾ ಇದೆ, ಡಿ ಸಿ ಎಂ ಅವರು ಡಿ ಕೆ ಶಿವಕುಮಾರ್ ಮಾಡಿದ್ರೆ ಕೆಪಿಸಿಸಿ ಬೀಗ ಜಡಿಬೇಕು ಅಂತ ಒಂದು ವಿವಾದಾತ್ಮಕ ಹೇಳಿಕೆ ಹೇಳಿದ್ದಾರೆ. ಏನು?
ನೋಡಿ, ಕಾಂಗ್ರೆಸ್ಸಿಗೆ ನೂರ ಮೂವತ್ತಾರು ಸೀಟನ್ನು ರಾಜ್ಯದ ಜನ ಕೊಟ್ಟಿದ್ದಾರೆ, ಐದು ವರ್ಷಕ್ಕೆ ಅಂತ ಕೊಟ್ಟಿದ್ದಾರೆ. ಯಾರನ್ನು ಮುಖ್ಯಮಂತ್ರಿ ಮಾಡಬೇಕು ಅನ್ನೋದು ಆ ಪಕ್ಷದ ತೀರ್ಮಾನ. ಆದರೆ ರಾಜ್ಯದ ಜನರ ಬಯಕೆ ಇರೋದು ಗುಂಡಿ ಮುಚ್ಚಿ. ಗುಂಡಿಗೆ ಹನ್ನೆರಡು ಜನ ಬಲಿಯಾಗಿದ್ದಾರೆ, ಇನ್ನೆಷ್ಟು ಬಲಿ ಬೇಕು? ಯಾಕೆ ನಿಮಗೆ ಗುಂಡಿ ಕಾಣಲ್ವಾ? ಗುಂಡಿ ಒಳಗೆ ನಿಮ್ಮನ್ನು ಮುಚ್ಚೋವರೆಗೂ ಗುಂಡಿ ನಿಮಗೆ ಕಾಣೋದಿಲ್ವಾ ಅನ್ನುವ ಪ್ರಶ್ನೆ ಜನ ಮಾಡ್ತಿದ್ದಾರೆ. ಭ್ರಷ್ಟಾಚಾರ ಮಿತಿ ಮೀರಿದೆ ಅನ್ನೋದು ವಿರೋಧ ಪಕ್ಷದ ಆರೋಪ ಅಲ್ಲ, ಗುತ್ತಿಗೆದಾರರ ಆರೋಪ. ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ದಿನಕ್ಕೊಂದು ಹಗರಣಗಳು, ಅದು ಗೌರವತರ ಸಂಗತಿ ಅಲ್ಲ. ನೋಡಿ, ಆ ಶೆಡ್ಯೂಲ್ ಟ್ರೈಬ್ಸಿಗೆ ಕೊಡುವಂಥ ಕಿಟ್ಟು ಅದು ಕಳಪೆ, ಅದರಲ್ಲಿ ಭ್ರಷ್ಟಾಚಾರ. ಕಾರ್ಮಿಕರಿಗೆ ಕೊಡುವ ಕಿಟ್ಟು ಅದು ಕಳಪೆ, ಅದರಲ್ಲಿ ಭ್ರಷ್ಟಾಚಾರ. ಕಾರ್ಮಿಕರಿಗೆ ಎಂಥದ್ದು ಹೆಲ್ತ್ ಕ್ಯಾಂಪ್ ಹೆಸರಿನಲ್ಲಿ ಲೂಟಿ, ವಾಲ್ಮೀಕಿ ಹಗರಣದಲ್ಲಿ ನಿಗಮದಲ್ಲಿ ಹಗರಣ, ವಿವಿಧ ಇಲಾಖೆಗಳಲ್ಲಿ ಹಗರಣಗಳದ್ದೇ ಸುದ್ದಿ. ಇದು ಬಗ್ಗೆ ಜನರ ಬೇಸತ್ತಿದ್ದಾರೆ. ನಮ್ಮ ರಾಜ್ಯಕ್ಕೆ ಬರಬೇಕಾದಂಥ ಕಂಪನಿಗಳು, ಒಂದು ಗೂಗಲ್ ಎ ಐ ಅದು ಹೋಯ್ತು ಆಂಧ್ರ ಪ್ರದೇಶಕ್ಕೆ, ಇನ್ಯಾವುದೋ ಒಂದು ಮಹಾರಾಷ್ಟ್ರಕ್ಕೆ ಹೋಯ್ತು, ಯಾವುದೋ ಒಂದು ದೊಡ್ಡ ಇನ್ವೆಸ್ಟ್ಮೆಂಟು ಮಹಾರಾಷ್ಟ್ರಕ್ಕೆ ಹೋಯ್ತು. ಇದ್ರ ಬಗ್ಗೆ
ಅದು ಬ್ಲ್ಯಾಕ್ ಬಗ್ ಅನ್ನೋ ಕಂಪನಿ ಅದು ಅದು
ಬ್ಲ್ಯಾಕ್ ಬಗ್ ಒಂದು, ಎ ಓಲ್ ಎ I Google.
Google.